ನನ್ನ ಹತ್ರನೂ ಒಂದು ಸುಪಾರಿ ಇದೆ ಆ್ಯಕ್ಚುಲಿ.
ಹೌದಾ?
ಹಾಂ, ಇದೆ, ನಾನು ಹೇಳ್ತೀನಿ.
ಯಾರ್ದು? ಹಾಂ, ಕಿವಿನಲ್ಲಿ.
ಬಟ್ ಪೇಮೆಂಟ್ ಅದೇ ಕಿವಿಲೇ ಹೇಳ್ತೀನಿ. ಪೇಮೆಂಟು ನೀವು ಹೇಳ್ದಷ್ಟು ಆಗಲ್ಲ, ಮೂವತ್ತು ಲಕ್ಷ ಎಲ್ಲ.
ಹಾಂ,
ಒಂದು ಮೂರು ಲಕ್ಷ ಆಗುತ್ತೆ, ಮೂವತ್ತು ಸಾವಿರ ತಿರುಪತಿ ಉಂಡಿಗೆ ಹಾಕೋಣ.
ಮೂರು ಲಕ್ಷ ಅಂದರೆ ಒಂದು ಕೈ ಕತ್ತರಿಸ್ತೀನಿ ಅಷ್ಟೆ. ನೀವು ಮೂವತ್ತು ಲಕ್ಷ ಕೊಟ್ಟರೆ ಫುಲ್ ಬಾಡಿ ಮಾಡ್ತೀನಿ.
ಅದೇನೋ ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಂಡು ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಂಡು ಬ್ಯಾಗಲ್ಲಿ ಸಿರಂಜ್ ಎಲ್ಲ ತೊಗೊಂಬಂದಿದಾರಂತ.
ಹೌದು, ಹಾಂ, ಇರುತ್ತೆ ನನ್ನ ಹತ್ರ. ಟೂಲ್ಸ್ ಎಲ್ಲ ಯೋಚನೆ ಮಾಡಬೇಡಿ, ಹೆಂಗೋ ಎಲ್ಲೆಲ್ಲೋ ಬಚ್ಚಿಟ್ಟಿರ್ತೀನಿ, ಹೇಗೋ ಮರ್ಡರ್ ಮಾಡ್ತೀನಿ. ನೀವು ಜಸ್ಟ್ ಅಮೌಂಟ್ ಒಂದು ಮೂವತ್ತು ಕೊಡಿ.
ಓಕೆ, ಸೊ ಫ್ಯಾಮಿಲಿ ಡ್ರಾಮಾ ಅಂತ ಒಂದು ಮೂವಿ ಬಂದರೆ ಅದರಲ್ಲಿ ಇವರ ಆ್ಯಕ್ಟಿಂಗ್ ಮಾತ್ರ ಅದ್ಭುತವಾಗಿ ಮೂಡಿ ಬಂದಿದೆ. ಮೊದಲನೇದಾಗಿ ಇವ್ರು ಯಾರಂತ ನಾನೇ ಇಂಟ್ರೊಡ್ಯೂಸ್ ಮಾಡ್ಬಿಡ್ತೀನಿ. ಆಚಾರ ಆ್ಯಂಡ್ ಕೋ ಇದೆ ಅಲ್ವಾ, ಅದರ ನಿರ್ದೇಶಕರು ಸಿಂಧು ಅಂತ. ಸೊ ನಮ್ಮ ಕನ್ನಡ ಇಂಡಸ್ಟ್ರಿಯ ಪ್ರೈಡ್. ಯಾಕಂದರೆ ಒಂದು ಆಚಾರ ಆ್ಯಂಡ್ ಕೋ ಅನ್ನೋ ಒಂದು ಚಿತ್ರನ ನಿರ್ದೇಶನ ಮಾಡಿ ಮತ್ತೆ ವಾಪಸ್ ಒಂದು ಬೇರೆ ಚಿತ್ರದಲ್ಲಿ ಒಂದು ನಟಿಯಾಗಿ ಮತ್ತೆ ಅದರಲ್ಲಿ ಆ್ಯಕ್ಟ್ ಮಾಡಿ ಅದರಲ್ಲಿ ಗುರುತಿಸ್ಕೊಳ್ಳೋದಿದೆಯಲ್ಲ, ಅದಕ್ಕೆ ನಿಜವಾಗ್ಲೂ ಖುಷಿ ಆಯಿತು. ಮ್ಯಾಮ್, ನಿಮಗೆ ಹೇಗೆ ಅನ್ನಿಸ್ತಿದೆ?
ಖುಷಿ ಅನ್ನಿಸ್ತಾ ಇದೆ. ಫಸ್ಟ್ ಆಫ್ ಆಲ್ ನೀವೆಲ್ಲರೂ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಯಾಕೆಂದರೆ ಈ ಥರ ಚಿಕ್ಕ ಫಿಲ್ಮ್ ಪ್ರೀಮಿಯರ್ಸ್ಗೆ ಬಂದು ನಮ್ಮನ್ನು ಪ್ರೋತ್ಸಾಹಿಸಿದಾಗಲೇ ಇಂಡಸ್ಟ್ರಿ ಬೆಳೆಯುತ್ತೆ, ಆಮೇಲೆ ಇನ್ನೂ ಹೊಸ ಟ್ಯಾಲೆಂಟ್ಗಳು ಬರ್ತಾ ಇರುತ್ತೆ. So first of all thanks. ಖುಷಿ ಆಗುತ್ತೆ ಇಷ್ಟೊಂದು ಜನ ಬಂದಿದ್ದಾರೆ, ಇಷ್ಟ ಆಗ್ತಾ ಇದೆ. ಒಂಥರ ಹೊಸ ಜಾನ್ರ, ಎಲ್ರೂ ಏನೋ ಎಲ್ರೂ ಹೇಳ್ತಿದ್ದಾರೆ ಒಂಥರ ಚೆನ್ನಾಗಿತ್ತು, ಡಿಫ್ರೆಂಟ್ ಆಗಿತ್ತು ಅಂತ. ಸೊ ಎಲ್ರಿಗೂ ಅದೇ ಕೇಳ್ಕೊಳ್ಳೋದು, ಥಿಯೇಟರ್ಗೆ ಹೋಗಿ ನೋಡಿ ಹೇಗೆ ಫೀಡ್ಬ್ಯಾಕ್ ನಮಗೆ ಪ್ಲೀಸ್ ಕೊಡಿ ಅಂತ.
ಓಕೆ, ಇವಾಗ ನಿಮ್ಮ ಲೈಫಲ್ಲಿ ಪ್ರಕಾಶ್ ಇದ್ದಾರಾ ಅಂತ?
<laughs> ಡಾನಾ?
ಡಾನ್ ಅಲ್ಲ, ಪರ್ಸ್ನಲ್ ಪ್ರಕಾಶ್ ಯಾರಾದರೂ ಇದ್ದಾರಾ ಅಂತ?
ಪರ್ಸನಲ್ ಪ್ರಕಾಶ ಎಲ್ಲಿ? ಈ ಪ್ರಕಾಶ ಜೊತೆ ನನ್ಗೆ ಏನೂ ಆಗೋದಿಲ್ವಲ್ಲ.
ಅದಕ್ಕೆ ಪರ್ಸ್ನಲ್ ಯಾರಾದರೂ ಇದ್ದಾರ?
<laughs> ಇಲ್ಲ, ನನ್ನ ಕೆಲಸನೇ ನನ್ನ ಪ್ರಕಾಶ.
ಇಲ್ಲ, ಡೀಲ್ ಏನಾರು. ಅದಾದಮೇಲೆ ಈ ಚಿತ್ರದಲ್ಲಿ ನಿಮಗೆ ಈ ಒಂದು ಕ್ಯಾರೆಕ್ಟರ್ ಇದೆ ಅಲ್ವಾ, ನಿಮ್ದು ಕ್ಯಾರೆಕ್ಟ್ರು, ಇದನ್ನ ಈ ಸೀನ ಎಕ್ಸ್ಪ್ಲೇನ್ ಮಾಡಿದಾಗ ಹೆಂಗೆ ಅನ್ನಿಸ್ತು ನಿಮಗೆ ಫಸ್ಟ್ ಟೈಮ್ ಅದನ್ನ ಕೇಳಿದಾಗ ಸ್ಟೋರಿನ?
ಹಾಂ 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 ಫಸ್ಟ್ ಟೈಮ್ ನರೇಷನ್ ಬಂದಾಗ ನಾನಂತೂ ತುಬ್ಬಿ ತುಂಬಾ ನಗ್ತಾ ಇದ್ದೆ ನಾನು. ಯಾಕೆಂದರೆ ಈ ಥರ ಕೊಲೆ ವಿಷಯ ಎಲ್ಲ ಎಷ್ಟು ಆರಾಮಾಗಿ ಮಾತಾಡ್ತಾರೆ ಇವರು, ಹಿಂಗೆ ಮಾಡೋಣವಾ ಹಂಗೆ ಮಾಡೋಣವಾ ಅನ್ನೋದು ಒಂಥರ ಮಜಾ ಅನ್ನಿಸ್ತು. ಅಂದರೆ ನಾವು ಯಾವತ್ತಾದ್ರು ಈ ಥರ ಕುತ್ಕೊಂಡು ಮಾತಾಡ್ತೀವ, ಸೊ ಒಂದು ನಾವೆಲ್ಟಿ ಫ್ಯಾಕ್ಟರ್ ಇತ್ತು ಈ ಡೈಲಾಗ್ಸ್ನಲ್ಲಿರ್ಬೋದು ಅಥವಾ ಸೀನ್ಸ್ಗಳಲ್ಲಿ. ಸೊ ಒಂಥರ ತುಂಬ ಮಜಾ ಅನಿಸ್ತು.
ಇದು ವಿಜಯನಗರದಲ್ಲಿ ಸ್ವಲ್ಪ ನೀರು ಕಡಿಮೆ, ನಲ್ಲಿ ನಲ್ಲಿ ವಾರಕ್ಕೆ ಒಂದ್ಸರಿ ಬರೋದು, ಸ್ವಲ್ಪ ನೀರು ತುಂಬಿಸ್ಕೊಳಕ್ ಬರ್ತೀರಾ ಅಂತ.
ನಾನು ಅದಕ್ಕೂ ದುಡ್ಡು ತೊಗೋತೀನಿ, ಒಂದು ಬಿಂದಿಗೆಗೆ ಒಂದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀನಿ, ಲೈನಲ್ಲಿ ನಿಮಗೋಸ್ಕರ ನಿಂತ್ಕೋತೀನಿ.
ಅದಕ್ಕೂ ತಗೋ. Thank you so much. ಅದಾದಮೇಲೆ ಇವಾಗ I think almost ಅಲ್ಲಿ ನಾಳೆ ಚಿತ್ರ ರಿಲೀಸ್ ಆಗ್ತಾ ಇದೆ, ಆಡಿಯನ್ಸಿಗೆ ಏನು ಹೇಳ್ತೀರಿ?
ಹ್ಞೂ ಹೊಸ ತಂಡ ಹೊಸ ಪ್ರಯತ್ನ ಮಾಡಿದ್ದಾರೆ ಫ್ಯಾಮಿಲಿ ಡ್ರಾಮಾನ ಚಿತ್ರದಲ್ಲಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಬೇಕು, ಮತ್ತೆ ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಚಿಕ್ಕ ಚಿಕ್ಕ ಸಿನಿಮಾ ಗೆದ್ದಾಗ ಇಂಡಸ್ಟ್ರಿ ದೊಡ್ಡ ದೊಡ್ಡದಾಗಿ ಬೆಳೆಯುತ್ತೆ. ಸೊ ಅದಕ್ಕೆ ಪ್ರೆಸ್ ಅವರೆಲ್ಲ ಬಂದಿದ್ದಾರೆ. ನೆಕ್ಸ್ಟ್ ನಾವು ಆಡಿಯನ್ಸ್ ಕಾಯ್ತಾ ಇರ್ತೀವಿ. ಫ್ರೈಡೇಯಿಂದ ನಾಳೆ ಟ್ವೆಂಟಿ ಸಿಕ್ಸ್ ಜುಲೈ ರಿಲೀಸು. ನಿಮ್ಮ ಫೀಡ್ಬ್ಯಾಕ್ ಸೊ ನಾವು ಕಾಯ್ತಾ ಇರ್ತೀವಿ. You can tag us on Instagram, ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಬೋದು.
ಹಾಂ, ನನಗೆ ತುಂಬಾ ಇಷ್ಟ ಆಗಿದಂಥ ಕ್ಯಾರೆಕ್ಟರ್ ಇದು ಸಿಂಧು ಮೇಡಮ್ ಮಾಡಿದ್ದು. ಯಾಕಂದರೆ ಈ ಥರದ್ದು ಗರ್ಲ್ ಫ್ರೆಂಡ್ ಇರ್ಬೇಕು ಲೈಫಲ್ಲಿ. ಸೊ
ನಿಮ್ಮ ಪ್ರಾಬ್ಲಮ್ ಎಲ್ಲ ನಾನೇ ಸಾಲ್ವ್ ಮಾಡ್ಬಿಡ್ತೀನಿ.
thank you.
So anyway, ನಾಳೆ ಚಿತ್ರ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನೀವೆಲ್ಲ ಚಿತ್ರಮಂದಿರಕ್ಕೆ ಹೋಗಿ ನೋಡಿದ್ರೆ ಈ ಥರದ ಪ್ರತಿಭೆಗಳು ಇನ್ನೊಂದು ಚಿತ್ರನ ಮಾಡೋಕ್ಕೊಂದು ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತೀನಿ. Thank you so much. Thank you ma'am.
Thank you so much.
Thank you.